ಇಷ್ಟೊಂದು ವಿಷಯ ನೋಡಿದ್ರೆ ದುಡ್ಡು ಕೊಟ್ಟು ಕರ್ಕೊಂಡ್ ಬಂದಿದ್ದೀನಿ ಅನ್ಕೊಬಿಡ್ತಾರೆ, ಹಂಗೆ ಅನ್ನಿಸ್ತದೆ.
ಆಮೇಲೆ ಪಾರ್ಟಿ ಫಿಕ್ಸ್.
ಸತ್ಯವಾಗ್ಲೂ ಎಲ್ಲ ನಿಜವಾಗ್ಲೂ ಪ್ರೀತಿಗೆ ಹೊಡೆದಿರೋದು ಇದು. ಖಂಡಿತ ನಾನು ಯಾರು ಹಾಕೊಂಡ್ ಬಂದಿಲ್ಲ. ಆ, ಇಲ್ಲ ನಮ್ಮೋನೆ ಅಂತಾನೆ ಮಗ, ನನಗೆ ಗೊತ್ತಿಲ್ಲ ಯಾವ್ದೋ ಒಂದು ಐವತ್ತು ಜನ ರೆಡಿ ಮಾಡಿದೆ ಅಂತ. ಓಕೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ಮನೇಲಿ ನನ್ನ ಹೆಂಡತಿ ನೀಟಾಗಿ ಹೇಳ್ ಕಳ್ಸಿದ್ದಾರೆ, ನೀನೇನಾರ ಮೈಕ್ ಹಿಡ್ಕೊಂಡು ಜಾಸ್ತಿ ಮಾತಾಡ್ರೆ ನೀನ್ ನರಕ್ಕೆ ಸರ ಮಾಡ್ಕೊಂಡ್ಬಿಡ್ತೀನಿ ಅಂತ. ಇಲ್ಲಿ ಇವ್ರು ಆರ್ಯ ಅವರೆಲ್ಲ ನೋಡಿದ್ರೆ ನಾನು ಹೇಳ್ಕೊಟ್ಟೆ ಹಂಗೆ ಹಿಂಗೆ ಅಂತ. ಆಮೇಲೆ ಒಂದು ಕ್ಷಮೆ ಇರಲಿ, ನಾನು ತಡವಾಗಿ ಬಂದಿದ್ದು. ಆ್ಯಕ್ಚುಲಿ ತಡವಾಗಲ್ಲ, ಇವರಿಬ್ರು ಡೈರೆಕ್ಟರ್ಗಳು ಅದು ಯಾವ ಇದರಲ್ಲಿ ಇದ್ರೋ ಗೊತ್ತಿಲ್ಲ. ನಾನು ಕೇಳಿದ್ದೀನಿ ಏಳು ಗಂಟೆಗೆ ಸ್ಟಾರ್ಟು ಅಂದರು, ಆಮೇಲೆ ನೋಡ್ರೆ ಆರೂವರೆಗೆ ಅಂತಾರೆ ಇಲ್ಲಿ ಬಂದ್ಮೇಲೆ. ಆದರೂ ತಡವಾಗಿದೆ, ಕ್ಷಮೆ ಇರಲಿ. ಮೊದಲಿಗೆ ನಮ್ಮ ಪ್ರೊಡ್ಯೂಸರ್ ಸರ್ ಹೇಳಿದ್ರು, ಇಲ್ಲ ಸುಧಿ ಅವ್ರು ನೋಡ್ತಿರ್ತೀನಿ, ಎಲ್ಲರೂ ಕಾಲು ಎಳಿತಿರ್ತಾರೆ ಅಂತ. ಖಂಡಿತ ಇಲ್ಲ, ನಡೆಯುವಾಗ ಕಾಲು ಎಳಿಬೋದು. ನಾನು ಇನ್ನೂ ಸಿನಿಮಾ ಲ್ಯಾಂಡಲ್ಲಿ ಅಂಬೆಗಾಲು ಎಳಿತಿದ್ದೀನಿ, ಹಂಗಾಗಿ ಆ ಥರದ್ದು ಎಳೆಯೋದು ಆ ಥರದ್ದು ಏನೂ ಆಗಿಲ್ಲ. ಇವತ್ತು ಇಲ್ಲಿವರೆಗೂ ನನ್ನ ಕರ್ಕೊಂಬಂದಿರೋದು, ನಾನು ಹಿಂದೇನು ಹೇಳ್ದಂಗೆ ನಾನು ಇಬ್ಬರು ನಂಬ್ಕೊಂಡು ಸಿನಿಮಾಗೆ ಬಂದಿದ್ದೀನಿ. ಒಂದು ಬಂಡಿ ಮಕ್ಕಳಮ್ಮ, ಇನ್ನೊಂದು ಕನ್ನಡ ಮಾಧ್ಯಮ. ಹಂಗಾಗಿ ನನ್ಗೆ ಆ ಥರದ್ದು ಯಾವುದು ನೋಡ ನೋಡಿ ಹೆಂಗೆ ಮನೋಣ ಹೆಂಗ್ ಅಣ್ಣ, ಸತ್ಯ ಅಣ್ಣ ಇದು ಅಣ್ಣ, ಹಿಂಗೆ ಎದುರುಗಡೆ ಕೂತ್ಕೊಂಡ್ಬಿಟ್ಟು ಹಿಂಗೆ ಮಾಡಿ. ಸೊ ಆ ಥರದ್ದೇನು ಇಲ್ಲ. ಆ, ಖುಷಿ ಆಗುತ್ತೆ. ಆಮೇಲೆ ದಯವಿಟ್ಟು ಡೈರೆಕ್ಟ್ರು ಮಾತಾಡುವಾಗ ಅದು ನಂದು ಟೀಸರಲ್ಲಿ ಒಂದು ಲೆಗ್ ಪೀಸ್ ತೋರಿಸಿದ್ರಲ್ಲ, ಅದು ಕೋಳಿದಲ್ಲ ಹುಂಜಾದು ಅಂತ ಹೇಳ್ಬಿಡಿ. ನಾನು ಹೇಳ್ದೆ ಕರ್ಗಿರೋನ್ ಯಾವನಾರ ಹಾಕ್ರ ಬಾಂಡ್ಲಿಗೆ ಅಂತ, ಬೆಳ್ಳಗೆ ಅದು ಯಾವ್ದೋ ಒಳ್ಳೆ ಯಾವ್ದೋ ಚೈನೀಸ್ ಹುಡುಗಿ ತರ ಕಾಣ್ತದ ಕಾಲು, ಅದೊಂದು ಹೇಳ್ಬಿಡ್ರಪ್ಪ ಹುಡುಗ ಅಂತ. ಮನೆಗೆ ಹೋದ್ರೆ ನಿದ್ದೆ ಮಾಡಕ್ ಬಿಡಲ್ಲ. Thanks, ಖುಷಿ ಇದೆ. ಆ, ಪ್ರದೀಪ್ ಸರ್, ಆ, ಆರ್ಯ, ಪುನಿ, ಆ, Dharma sir, thank you so much. ನಾನು ಧರ್ಮ ಸರ್ ಜೊತೆ ಇದು ಎರಡನೇ ಸಿನಿಮಾ, ಆರ್ಯ ಅವ್ರ ಜೊತೆನೂ ಇದು ಎರಡನೇ ಸಿನಿಮಾ, ಅಮ್ಮ ಅವ್ರ ಜೊತೆನೂ ಇದು ಎರಡನೇ ಸಿನಿಮಾ. ಬಟ್ ಎಲ್ಲ ಬೇರೆ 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 ಸಿನಿಮಾ ಮಾಡಿದ್ದೀನಿ. ಸೊ ಇದು ಎರಡನೇ ಸಿನಿಮಾ ಮಾಡ್ತಿದ್ದೀನಿ. ನನಗೆ ಹೀರೋಯಿನ್ ಮೇಡಮ್ ಬಗ್ಗೆ ಗೊತ್ತಿಲ್ಲ. ನಾನು ಯಾವುದೋ ನೂರು ಸಿನಿಮಾದಲ್ಲಿ ಮೂರು ಸಿನಿಮಾ ಮಾತ್ರನೇ ಹೀರೋಯಿನ್ ನೋಡೋ ಒಂದು ಭಾಗ್ಯ ಸಿಗ್ತಾ ಇದೆ. ಸೊ ನಂಗೆ ಗೊತ್ತಿಲ್ಲ ಮ್ಯಾಮ್, ಕ್ಷಮಿಸಿ, ನಾನು ಇವತ್ತೇ ನೋಡಿದ್ದೀನಿ. ಬರೀ ಆ ಮಶಾಣದಲ್ಲಿ ಹೆಣ ಎತ್ತು ಹೂತು ಕೈ ಮುರಿ ಕಾಲು ಮುರಿಲೇ ಜೀವನ ಮುಗಿಸ್ತಾವ್ರೆ. ನೋಡೋಣ, ಅದು ಯಾವತ್ತು ನಮಗೂ ಆ ಭಾಗ್ಯ ಬರುತ್ತೆ. ಆ ಖುಷಿ ಇದೆ. ಎಲ್ಲರೂ ಹೇಳ್ದಂಗೆ ತುಂಬಾ ಒಳ್ಳೆ ಟೀಮ್ ಇದು. ಎಲ್ಲರೂ ತುಂಬಾ ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ. ಮೊದಲಿಗೆ Puneeth sir, thank you so much ನನ್ನ ಕರೆದು ಕೆಲಸ ಕೊಟ್ಟಿದ್ದಕ್ಕೆ. ಆಮೇಲೆ ನನಗೆ ತುಂಬಾ ಗೊತ್ತಿಲ್ಲ, ಇಲ್ಲಿ ನಿಂತ್ಕೊಂಡು ಸುಮ್ಮನೆ ಸುಳ್ಳು ಹೇಳಕ್ ಬರಲ್ಲ, ನಂಗೆ ತುಂಬಾ ಗೊತ್ತಿಲ್ಲ, ತುಂಬಾ ಬ್ಯುಸಿ ಇದ್ದ ಕಾರಣ ನಾನು ಒಂದ್ ಎರಡು ದಿನ ನೈಟ್ಗಳು ಶೂಟ್ ಮಾಡಿದ್ದೀನಿ. ಬರೀ ಆ ಹಿಂದೆ ಮತ್ತೆ ಮುಂದೆ ಪೋರ್ಷನ್ ಕೇಳ್ಕೊಂಡು. ಈಗ ಶೆಡ್ಯೂಲ್ ಬ್ರೇಕ್ ಇದೆ, ಮತ್ತೆ ಇನ್ನು ಮಿಕ್ಕಿದ ಶೆಡ್ಯೂಲ್ಗಳಲ್ಲಿ ನನ್ಗೊಂಚೂರು ಕತೆ ಹೇಳ್ಬಿಡಿ, ಮಿಕ್ಕಿದ್ ಮಾಡೋಣ ಅಂತ ಅಂದಿದ್ದೀನಿ. ಹಾಗಾಗಿ ಎಂಟೈರ್ ಟೀಮ್ಗೆ thank you, thank you so much. ಅದೇ ಒಂಚೂರು ಮನೆಗೆ ಹೋಗ್ಬೇಕಲ್ಲ, ಅದಕ್ಕೆ ತುಂಬಾ ಮಾತಾಡಲ್ಲ. Thank you.
ಕತೆ ಮಾಡಿದಾಗ ಸರ್ ನಾನು ಅಮರಾವತಿ ಅಂತ ಒಂದು ಹೋಟ್ಲಿಗೆ ಹೋಗಿದ್ದೆ ಸರ್. ಅಲ್ಲಿ ನಮ್ಮ ಮಂಜು ರೆಡ್ಡಿ ಸರ್ ಕತೆ ಕೇಳಿದ್ರು ಸರ್. ಏನಂದ್ರೆ ಟೈಟ್ಲು ಫಿಕ್ಸ್ ಮಾಡಿದೆ ಅಂತ ಕೇಳಿದ್ರು ಸರ್. ಕೇಳಿದ ತಕ್ಷಣ ಅವ್ರು ಒಂದೇ ಮಾತು ಹೇಳಿದ್ರು, ಅಮರಾವತಿ ಪೊಲೀಸ್ ಸ್ಟೇಷನ್ ಅಂತ ಯಾಕೆ ಇಡಬಾರ್ದು ಈ ಕತೆಗೆ ಅಂತ ಹೇಳಿದ್ರು ಸರ್. ಅದಾದ್ಮೇಲೆ ಸರ್ ಸಿನಿಮಾ ಸ್ವಲ್ಪ ಟೈಮ್ ಆಯ್ತು ಸರ್. ಅಂದ್ರೆ ನಮ್ಮ ದೊಡ್ಡಪ್ಪರೊಬ್ರು ತೀರೋದ್ರು ಸರ್. ಅವ್ರು ತೀರೋದ್ಮೇಲೆ ಸ್ವಲ್ಪ ಗ್ಯಾಪ್ ಆಯ್ತು ಸರ್. ಸಿನಿಮಾ ಗ್ಯಾಪ್ ಆದ್ಮೇಲೆ ಸ್ವಲ್ಪ ಅಲ್ಲಿ ಇಲ್ಲಿ ಸ್ವಲ್ಪ ಕೆಲಸ ಇತ್ತು ಸರ್. ಅದಾದ್ಮೇಲೆ ಸರ್ ನನಗೆ ಪ್ರ ನಮ್ಮ ಫ್ರೆಂಡ್, ನನ್ನ ಕ್ಲೋಸ್ ಫ್ರೆಂಡ್ ಪ್ರದೀಪ್ ಅವ್ರು ಸಿಕ್ಕಿ ಸರ್. ಅವ್ರು ಹೇಳಿದ್ರು, ಅಮರಾವತಿ ಪೊಲೀಸ್ ಸ್ಟೇಷನ್ ಏನಕ್ಕೆ ಒಳ್ಳೆ ಒಳ್ಳೆ ಟೈಟ್ಲ್ ಇದು, ಯಾಕೆ ನೀವು ಸಿನಿಮಾ ಇದು ಮಾಡಿಲ್ಲ ಅಣ್ಣ, ಗುರು ಸರ್ ಒಂದು ಸ್ವಲ್ಪ ವರ್ಕ್ ಚ ವರ್ಕ್ ಇದೆ, ಮತ್ತು ಧರ್ಮ ಸರ್ ಕೂಡ ಸ್ವಲ್ಪ ಇಬ್ಬರು ಕೂಡ ದೊಡ್ಡ ಸ್ಟಾರ್ಸ್ ಅನ್ನೋ ಆ ಥರ ಇದೆ. ನಮ್ಮ ಮನ್ಸಲ್ಲಿ ಅವ್ರು ದೊಡ್ಡ ಸ್ಟಾರೇ ಸರ್ ಅವರಿಬ್ಬರು ಕೂಡ. ಆ ಮಟ್ಟಕ್ಕೆ ನಾವು ಸ್ಕ್ರಿಪ್ಟನ್ನು ನಾವು ರೆಡಿ ಮಾಡ್ಕೋಬೇಕಾದ್ರೆ ಅದು ಅಮರಾವತಿ ಪೊಲೀಸ್ ಸ್ಟೇಷನ್ ಅಂತ ಒಂದು ಇದು ಬಂದಿತ್ತು ಸರ್. ಸರ್ ಸಿನಿಮಾ ಬಗ್ಗೆ ಇವಾಗ ಸರ್ ನಾವು ನ್ಯಾಚುರಲ್ ಆಗಿ ಇವಾಗ ಏನು ಇವಾಗ ನಾವು ಫುಡ್ಡಲ್ಲಿ ಏನು ತಿಂತಿದ್ದೀವಿ ಸರ್ ಅಂದರೆ, ಈಗ ಕೆಲವರು ಹಾರ್ಟ್ ಅಟ್ಯಾಕ್ ಸಾಯ್ತಿದ್ದಾರೆ, ಈ ಚಿಕ್ಕ ಮಕ್ಕಳದ್ದು ಒಂದು ಏನೋ ಪರ್ಸ್ನಲ್ ಆಗಿರುತ್ತೆ ಸರ್, ಅದು ಏನಕ್ಕಾಗತ್ತೆ ಅನ್ನೋದು ಒಂದು ಸಸ್ಪೆನ್ಸ್ ಮುಖಾಂತರ ಹೇಳಬೇಕು ಅಂತ ಹೊರಟಿದ್ದೀವಿ ಸರ್. ಸರ್ ಇಲ್ಲ ಸರ್, ಅಕ್ಕ ತಮ್ಮ ಅಂದರೆ ಒಂದು ಬಾಂಡಿಂಗ್ ತುಂಬ ಚೆನ್ನಾಗಿರುತ್ತೆ ಸರ್. ಆ ಬಾಂಡಿಂಗಲ್ಲಿ ಒಬ್ಬರು ಈ ಅನ್ನೆ ಅನ್ನೆಕ್ಸ್ ಅನ್ಎಕ್ಸ್ಪೆಕ್ಟಾಗಿ ಯಾರೋ ಒಬ್ಬರು ಬಂದರೆ ಅವ್ರು ಯಾವ ಥರ ಮಾಡಿರ್ತಾರೆ ಅವ್ರ ಅಕ್ಕನ ಅನ್ನೋದೊಂದು ಇದೆ ಸರ್ ಸಿನಿಮಾದಲ್ಲಿ. ಅದು ಹೈಲೈಟ್ ಸೀನ್ ಸರ್. ಅದು ಅದ್ರ ಬಗ್ಗೆ ಹೇಳ್ಬೇಕು ಅಂದರೆ ಅದು ಭಾಳ ಇಂಪಾರ್ಟೆಂಟ್ ಸೀನ್ ಸರ್. ಅದು ಅದು ಗುರು ಸರ್ ಮಾತ್ರ ರಿಯಲಿ ಗುಡ್ ಆಗಿ ವರ್ಕ್ ಮಾಡಿದ್ದಾರೆ ಸರ್. ಅದಕ್ಕೆ ಆಪೋಸಿಟಾಗಿ ಧರ್ಮ ಸರ್ ಕೂಡ ಒಳ್ಳೆ ಕೌಂಟ್ರ್ ಇದೆ ಸರ್. ಹಾಂ ಸರ್. ಸರ್ ಅಂದರೆ ಅಘೋರಿ ಅನ್ನೋದು ಒಂದು ಒಳ್ಳೇದೇ ಅದು ಇದು ಸರ್. ಅದು ಇವಾಗ ಬಂದು ನಿಮಗೆ ಗೊತ್ತಿರೋ ಪ್ರಕಾರನೇ ಅದು ಒಳ್ಳೆ ಇದು ಸರ್. ಅಂದರೆ ಅವ್ರು ಬಿಟ್ಟರೆ ನೆಕ್ಸ್ಟ್ ಇವನು ಆ ಜಾಗದಲ್ಲಿ ನಿಂತಿದ್ರೆ ಅವನು ತುಂಬ ಒಳ್ಳೆಯವರು ಸರ್. ಅದು ಈಗ ಆ ಜಾಗದಲ್ಲಿ ಅಘೋರಿ ಅನ್ನೋದು ತುಂಬ ಒಳ್ಳೇದು ಸರ್. ಅಂದರೆ ಆ ಜಾಗದಲ್ಲಿ ಒಬ್ಬ ನಿಂತಿದ್ದಾನೆ ಅವರು ಕೂಡ ಅದೇ ಥರ ಮ್ಯಾಚ್ ಆಗುತ್ತೆ ಅನ್ನೋದೊಂದು ಕಂಪೇರ್ ಮಾಡಿ ಇದು ಮಾಡಿದ್ದು ಸರ್ ಅವರು. ಸರ್ ಸುಧೀರ್ ಸರ್ ತುಂಬ ಒಂದು ಮಶಾನದಲ್ಲಿ ಹೆಣನ ಇದೆ ಸರ್. ಅದು ಸಿನಿಮಾದಲ್ಲಿ ನೋಡಿ ಸರ್, ಸಿನಿಮಾದಲ್ಲಿ ನೋಡಿ ಸರ್. ಇಲ್ಲ ಸರ್, ಆ ಪಾತ್ರಕ್ಕೆ ಅವರೇ ಅಂತ ನಾವು ಫಿಕ್ಸ್ ಮಾಡೋದು ಸರ್. ಪ್ರತಿಯೊಬ್ರು ಸರ್, ಬಜರಂಗಿ ಪ್ರಸನ್ನ ಸರ್ ಇರ್ಬೋದು, ನಮ್ಮ ಮುತ್ತು ಸರ್ ಇರ್ಬೋದು, ಯಾರೇ ಪ್ರತಿಯೊಂದು ಸರ್, ಇವನು ಹೊಸಬ, ಇವನು ಹಿಂಗಿರ್ತಾನೆ ಹಂಗಿರ್ತಾನೆ, ಅವೆಲ್ಲ ಸೀನೇ ಇಲ್ಲ ಸರ್. ತುಂಬಾ ಅದ್ಭುತವಾಗಿ ಮಾಡಿದ್ರು ಸರ್. ಆಮೇಲೆ ಕ್ಯಾರವನ್ ಇದು ಮಂಗಳೂರಲ್ಲಿ ಛತ್ರಿ ಬಗ್ಗೆ ಹೇಳಿದ್ರು ಸರ್ ಅವರು, ಅಂದ್ರೆ ಕ್ಯಾರವನ್ ಇಲ್ದಲ್ಲೇ ಇದು ಮಾಡಿದ್ರು ಅಂತ. ನಮ್ಮ ಆರ್ಯ ಸರ್ ಒಂದು ಯಾವಾಗಲೂ ರೇಗಿಸ್ತಾ ಇರ್ತಾರೆ ಸರ್, ಸರ್ ಕ್ಯಾರವನ್ ರೆಡಿ ಇದೆ ಸರ್ ನೋಡಿ ಅಂತ. ಬಂದಿದ್ಯಾ ಬೇಡ ಅಂತ ಹೇಳಿದ್ನಲ್ಲ. ಆಮೇಲೆ ಆರು ಛತ್ರಿ ರೆಡಿ ಇದ್ದು ಸರ್, ಅಲ್ಲಿದೆ ನೋಡಿ ಸರ್ ಕ್ಯಾರವನ್ ಅಂತ. ಆ ಥರ ಧರ್ಮ ಸರ್ನ ನಾವು ಇದು ಮಾಡಿದ್ವಿ ಸರ್, ರೇಗಿಸಿದೀವಿ. ಅವರು ಕೂಡ ಒಂದು ಫ್ರೆಂಡ್ ರೀತಿಲಿ ನಮ್ಮನ್ನ ನಮ್ಮ ಜೊತೆ ಇಲ್ಲಿವರೆಗೂ ಬಂದಿದ್ದಾರೆ ಸರ್. ಸರ್ ಇಲ್ಲ ಸರ್, ಅದು ಮರ್ಡರ್ ಮಿಸ್ಟ್ರಿ ಬಂದ್ಬಿಟ್ಟು ಒಂದು ಜಸ್ಟ್ ಒಂದು ಹದಿನೆಂಟು ನಿಮಿಷ ಇರುತ್ತೆ ಸರ್ ಅಷ್ಟೇ ಸರ್. ಅದು ಲಾಸ್ಟ್ ಕ್ಲೈಮ್ಯಾಕ್ಸಲ್ಲಿ ಒಂದು ಎಂಟು ನಿಮಿಷ ಬರೋಂಥ ಸೀನ್ ಸರ್. ಅವೆಲ್ಲ ಫ್ಯಾಮಿಲಿ ಎಂಟರ್ಟೈನ್ಮೆಂಟಾಗಿ ಹೋಗಿದೆ ಸರ್ ಸಿನಿಮಾನ. ಸರ್ ನಾವು ಫಸ್ಟು ಅರಸೀಕೆರೆ ಶೂಟ್ ಮಾಡೋದು ಸರ್, ಆಮೇಲೆ ಬಾಣಾವರ ಶೂಟ್ ಮಾಡೋದು. ಯಾಕೆಂದರೆ ನಮ್ಮ ಬಜೆಟ್ ಅಲ್ಲೇ ಖರ್ಚಾಗಿದೆ ಸರ್ ಅರಸೀಕೆರೆ ಬಾಣಾವರದಲ್ಲಿ. ಆಮೇಲೆ ಮಂಗಳೂರು ಇದು ಮಾಡೋದು ಸರ್ ಮಂಗಳೂರಲ್ಲಿ. ಅದು ಬಿಟ್ಟರೆ ಸರ್ ಈಗ ಬೆಂಗಳೂರು ಶೂಟ್ ಮಾಡಿ next Mysuru sir. Last climax ಇದೆ, ಒಂದು ಫೈಟ್ ಇದೆ sir. Almost all cinema complete sir. Sir ninety percent ಆಗಿದೆ ಸರ್.
ಏನಾದರೂ ಮಾತಲ್ಲಿ ತಪ್ಪಾದ್ರೆ ದಯವಿಟ್ಟು ಕ್ಷಮೆ ಇರಲಿ. ವೇದಿಕೆ ಮೇಲೆ ನಿಂತು ಮಾತಾಡೋಷ್ಟು ಅನುಭವ ನನಗಿನ್ನೂ ಕಡಿಮೆ. ಇವತ್ತೇನಾದರೂ ಮಾತು ಚೆನ್ನಾಗಿ ಆಡ್ತೀನಿ ಅಂದರೆ ನಮ್ಮ cockroach ಸುಧಿ ಸಾಹೇಬರು ಸ್ವಲ್ಪ ಟ್ರೈನ್ ಅಪ್ ಮಾಡಿದ್ರು ನಿನ್ನೆ ಮೊನ್ನೆ ಎಲ್ಲ, ಚೆನ್ನಾಗಿ ಮಾತಾಡೋ ತಂದೆ ಅಂತ. ಅದಕ್ಕೆ ಒಂದು ಪ್ರಯತ್ನ. ನನಗೆ ಅವಕಾಶ ಮಟ್ಟು ಮತ್ತೆ ಸಂಭಾಷಣೆ ಬರೆದು ಡೈರೆಕ್ಷನ್ ಮಾಡೋದು ಕಲಿಸ್ಕೊಟ್ಟಿದ್ದು ನನ್ನ ಗುರುಗಳು ಕೆ ವಿ ರಾಜರು. ಅವ್ರ ಪಾದಕ್ಕೆ ಒಂದು ನಮಸ್ಕಾರ, ಯಾಕೆಂದ್ರೆ ಅವರಿಂದನೇ ನಾನು.
ಯಾವಾಗಲೂ ದೊಡ್ಡವರು ಮಾತು ಹೇಳ್ತಾರೆ, ಅದರಲ್ಲೂ ಸಿನಿಮಾ ರಂಗದಲ್ಲಿ ಸಕ್ಸಸ್ಸು ಒಂದೇ ದಿನ ಸಿಗಲ್ಲ, ಬಟ್ ಒಂದ್ ದಿನ ಸಿಗತ್ತೆ. ಆ ಒಂದಿನಕ್ಕೆ ಪ್ರಯತ್ನ ಪ್ರಾಣ ಪ್ರಾಮಾಣಿಕವಾಗಿ ಮಾಡ್ತಾನೆ ಇರಬೇಕು. ಈ ಅಮರಾವತಿ ಪೊಲೀಸ್ ಸ್ಟೇಷನ್ ಸಿನಿಮಾದಲ್ಲಿ ನಿರ್ಮಾಪಕರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ. ತುಂಬಾ ಪ್ರೀತಿಯಿಂದ ನೋಡ್ಕೊಂಡ್ರು, ಎಷ್ಟೋ ಸಮಸ್ಯೆಗಳಿಗೆ ಕುಟುಂಬ ಸಮೇತ ಸ್ಪಂದಿಸಿದ್ರು. ಮತ್ತೆ ನಮ್ಮ ಬೆಂಕಿ ಡೈರೆಕ್ಟ್ರು ಅವ್ರು ಹೆಂಗೆ ಅಂದ್ರೆ ಸಂಭಾಷಣೆಗೆ ಅರಸೀಕೆರೆ ಕರ್ಸ್ಕೊಂಡ್ರು. ಒಂದ್ ಸೀನ್ ಸೂಪರ್ ಅಂದ್ಬಿಟ್ರೆ ಮೂರ್ ಫೋನ್ ಕಾಲು, ಬಾಣವರ ಆಂಟಿ, ದೊಡ್ಡಮ್ಮ, ನಮ್ಮ ಮಾಮ. ಇವ್ರದ್ದು ಏನು ಅಂದ್ರೆ ಯಾವಾಗ ಫೋನ್ ಮಾಡಿದ್ರು ನಾನೇ ಹೇಳ್ಬೇಕು, ಅಣ್ಣ ಡೈಲಾಗ್ ಕೇಳು, ಸರಿ ಅಪ್ಪಾಜಿ ಹಂಗಾಯ್ತಕ್ಕ ಹಿಂಗಾಯ್ತು ಕಣಕ್ಕಂತ. ಮತ್ತೆ ಹತ್ತು ಗಂಟೆ ನೈಟು ಅವ್ನು ಪೆಗ್ ಹಾಕ್ಬೇಕಾದ್ರೆ ಅಣ್ಣ ಏನಣ್ಣ ಅವ್ರು ಲೈನಲ್ಲಿ ಅವ್ರೆ, ಬರೀ ಇದೆ ನಮ್ಮ ಮಾಮ, ನಮ್ಮ ಮಾಮ, ನಮ್ಮ ದೊಡ್ಡಮ್ಮ, ನಮ್ಮ ಆಂಟಿ. ನಾನು ನಮ್ಮ ಸುಧಿ ಸಾಹೇಬ್ರು ಫೋನ್ ಮಾಡುವೆ, ಇದೇನು ಸುಧಿ ಸಾಹೇಬ್ರು, ಏ ಅಪ್ಪಾಜಿ ಕುಡ್ಕೊಂಬಿಡು ಆರಾಮಾಗಿ ನೀನು ಅಂತ. ಆಯ್ತು ಸರಿ ಆಯ್ತು, ಹಿಂಗೆ ಕುಡ್ಕೊಂಬಿಟ್ಟಿದ್ದಾಯ್ತು. ಆಯ್ತು. ಈ ಸಿನಿಮಾದಲ್ಲಿ ಫಸ್ಟ್ ಟೈಮ್ ನಾನು ಮಾತಾಡ್ಬೇಕಾದಾಗ ವಾಯ್ಸ್ ಓವರ್ ಕೊಡಿ ಅಂತ ಹೇಳಿ ಪ್ರೊಡ್ಯೂಸರ್ ಸರ್ ಮತ್ತೆ ಡೈರೆಕ್ಟರ್ ಇದಕ್ಕೆ ಒಂದು ವಾಯ್ಸ್ ಓವರ್ ಕೊಡ್ಸಿದ್ರು. ಫಸ್ಟ್ ಟೈಮ್ ವಾಯ್ಸ್ ಓವರ್ ಕೊಟ್ಟಿದ್ದು ನಾನು. ಹೇಗಿದೆ ಗೊತ್ತಿಲ್ಲ, ಈ ಸಂಭಾಷಣೆ ಬರಿಬೇಕಾದ್ರೆ ಇನ್ನೂ ಸಾಕಷ್ಟು ಕಲಿಬೇಕು ನಾನು. ಆಮೇಲೆ ಮಾಧ್ಯಮದವ್ರ ಬೆಂಬಲ ನನ್ನಂಥ ಹೊಸಬರ ಮೇಲೆ ಬೇಕೇ ಬೇಕು, ಯಾಕೆಂದ್ರೆ ನೀವಿದ್ರೇನೆ ನಾವೆಲ್ಲ. ಏನಾದ್ರೂ ಮಾತ್ರ ತಪ್ಪಿರೋ ಕ್ಷಮೆ ಇರಲಿ. ಈ ಅಮರಾವತಿ ಪೊಲೀಸ್ ಸ್ಟೇಷನ್ ಗೆಲ್ಲಬೇಕು, ಯಾಕೆಂದ್ರೆ ಹೊಟ್ಟೆ ತುಂಬಾ ಊಟ ಹಾಕಿದ್ದಾರೆ, ತುಂಬಾ ಪ್ರೀತಿಯಿಂದ ಕಾಪಾಡಿದ್ದಾರೆ. ಆ ಕೃತಜ್ಞತೆಗೆ ಎಷ್ಟು ಕೆಲಸ ಆಗುತ್ತೋ ಇನ್ನೂ ಮಾಡ್ತೀವಿ, ಇನ್ನೂ ಸಾಕಷ್ಟು ಶೂಟಿಂಗ್ ಇದೆ, ಖಂಡಿತ ಮಾಡ್ತೀವಿ ಡೈರೆಕ್ಟ್ರೆ. ಮತ್ತೆ ನಮ್ಮ ಧರ್ಮ ಸರ್ ಬಗ್ಗೆ ಹೇಳ್ಬೇಕು, ಮಂಗಳೂರಲ್ಲಿ ಶೂಟ್ ಮಾಡ್ತಿದ್ವಿ, ಹೆವಿ ಬಿಸಿಲು. ಡೈರೆಕ್ಟರ್ ಪರಿಸ್ಥಿತಿ ನೋಡಿದ್ರು, ನಿರ್ಮಾಪಕರ ಜೊತೆ ಮಾತಾಡಿದ್ರು. ಧರ್ಮ ಸರ್ ಒಂದು ಅಪ್ಪಾಜಿ ಕ್ಯಾರವ್ಯಾನ್ ಬೇಡ, ನಿಮ್ಗೇನು ಅಚ್ಚುಕಟ್ಟ ಮಾಡ್ತೀನಿ ಅಂತ ಹೇಳಿ. ಧರ್ಮ ಸರ್ ಯಾವಾಗ್ಲೂ ಅವ್ರು ಬಿಗ್ ಬಾಸ್ ಅಲ್ಲಿ ಹಿಂಗಿದ್ರು ಬೇಡ, ಅದಕ್ಕಿಂತ ಅದ್ಭುತವಾದ ಒಳ್ಳೆ ಮನುಷ್ಯ ಅವರು. ನಾನ್ ಗ್ಯಾರಂಟಿ ಹೇಳ್ತೀನಿ, ಯಾಕೆಂದ್ರೆ ಅವ್ರ ಮುಂದಿದ್ರೆ ಅಂತ ಹೊಗಳ್ತಾ ಇಲ್ಲ. ಯಾಕೆಂದ್ರೆ ನೀವು ನಂಬಲ್ಲ ಸರ್, ಒಂದು ಟೇಬಲ್ ಹಾಕ್ಬೇಕು ಮಧ್ಯಾಹ್ನ ಬೇಡ ಅಂತಿದ್ರು, ಅವರೇ ಊಟ ಹಾಕೋತಿದ್ರು, ಅವ್ರ ಪ್ಲೇಟ್ನ ಅವರೇ ತುಳಿತಿದ್ರು. ಕಾರಣ ಯಾಕೆಂದ್ರೆ ಅವ್ರು ಅಷ್ಟು ಶಂಕರ್ ನಾಗ್ನ ಫಾಲೋ ಮಾಡ್ತಾರೆ. ಈ ವೇದಿಕೆ ನಾವ್ ಯಾವಾಗ್ಲೂ ಹೇಳೋದು ಒಂದೇ. ಈಗ ಮೊನ್ನೆ ನಮ್ಮ ಬಾಸ್ತು ಬರ್ಡೇ ಆಯ್ತು. ಬಾಸ್ತು ಬರ್ಡೇ ಆಗ್ಬೇಕಾದ್ರೆ ಅವ್ರೆಷ್ಟು ಪ್ರೀತಿಯಿಂದ ಬೇಡ್ಕೋತಾರೆ ಅಂದ್ರೆ ಅದು ಪ್ರಾಮಾಣಿಕವಾದ ಪ್ರೀತಿ. ನಮ್ಮ ಅಮರಾವತಿ ಚಿತ್ರತಂಡದಿಂದ ನಮ್ಮ ಬಾಸ್ಗೆ ಅವ್ರಿಗೊಂದು ಹ್ಯಾಪಿ ಬರ್ಡೇ ಹೇಳ್ತಾ ಇದೀವಿ. ಹಾಗೆ ಈ ಎರಡ್ ಸಾವಿರದ ಇಪ್ಪತ್ತೈದು ತುಂಬಾ ಒಳ್ಳೇದು. ಯಾಕೆಂದ್ರೆ ಒಂದು ಕುಂಭಮೇಳ ನೋಡಿದ್ವಿ, ಒಂದು ಶಿವಣ್ಣ ಬಂದ್ರು ವಾಪಸ್ಸು, ದರ್ಶನ್ ಸರ್ ಬರ್ಡೇ ಆಯ್ತು. ಯಾಕೆಂದ್ರೆ ಅಖಾಡಕ್ಕೆ ಭೀಮಾ ಬಂದ್ರು, ಭೀಮದಿಂದ ಕೃಷ್ಣ ಬಂದ್ರು, ಸಾಲ್ ಸಾಲು ಸಕ್ಸಸ್ ಸಿಗ್ತಿದೆ. ಅದೇ ಲಿಸ್ಟ್ಗೆ ನಮ್ಮ ಅಮರಾವತಿ ಪೊಲೀಸ್ ಸ್ಟೇಷನ್ ನಿಲ್ಲಿಸ್ಬೇಕು ಅಂತ ನಿಮ್ನೆಲ್ಲ ಮನ್ಸಾರೆ ಕೇಳ್ಕೊತೀನಿ. ನಮ್ಮ ಕಾಕ್ರೋಚ್ ಸುಧಿ ಸಾಹೇಬ್ರ ಪ್ರೀತಿ, ಅವ್ರದೇ ಟ್ರೈನ್ ಅಪ್ ನನ್ನ ಮಾತು. ಸಾಹೇಬ್ರೆ, ನಿಮ್ಮ ಪಾದಕ್ಕೆ ಒಂದು ದೊಡ್ಡ ನಮಸ್ಕಾರ. Thank you ಅಣ್ಣ, thank you ಅಣ್ಣ, thank you ಅಣ್ಣ.